ರೇಷನ್ ಗಾಡಿ ಹೋಗ್ತಿರಲ್ಲ ಆನೆಕಲ್ಲ ಎಷ್ಟು ವರ್ಷ ಪಾಪ ಆಯ್ತು?
ಇದೇ ಫಸ್ಟ್ ಟೈಮ್ ನೀವೇ ಆಶೀರ್ವಾದ ಮಾಡಿದ್ರಿ. ಲಾಸ್ಟ್ ಟೈಮು ಬಂದಾಗ ನೀವೇ ಅಂತ ಗೊತ್ತಿಲ್ದಿರ ಆಶೀರ್ವಾದ ಮಾಡಿದ್ರಿ, ಆಗುತ್ತೆ ಹೋಗ್ತಾಯಿ ಅಂದಿದ್ರಿ. ಬರ್ತಾನೆ ಇರ್ತಿ.
ನಾನು ಹೇಳಿದ್ದ ಕೊಟ್ರಿ ದುಡ್ಡ,
ನೀವೇ ಹೇಳಿದ್ದು. ತಗೊಳ್ರಿ,
ನೀವೇ ದುಡ್ಡು ಎಲ್ರಿ ಅಣ್ಣ ಒಂದ್ ನನಗೆ ಕೊಟ್ಬಿಟ್ಟು ಸರಿ ಆಗ್ಬಿಡ್ತಾರೆ.
ಕೊಡೋಣ ಕೊಡೋಣ, ಎರಡು ಎಣ್ಣೆ. ಇಲ್ಲ ಇಲ್ಲ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ.
ನೋಡ್ರಪ್ಪ, ನಾವ್ ಹೇಳಿದ ಮಕ್ಕಳಾಗಿ ಒಂದ್ ಮಗು ಕೊಡಕ್ ಕಳ್ತಾರೆ. ಎಲ್ರ ಒಂದ್ ಕೊಟ್ಟು ನಂಗೆ ಜಾಸ್ತಿ ಗಲ್ಟಿ ಮಾಡೋದು ನೀನಿಕ್ಕೆ, ಸೈಲೆಂಟ್ ಇರೋದು ನನಗೆ ಕೊಡು.
ದೇವ್ರದು. ಒಂದಮ್ಮ ಒಂದಮ್ಮ ಒಂದು.
ಏನ್ ಹೆಸರಪ್ಪ?
ಇವಳ ಹೆಸರು ಹಿಮ.
ಏನು ಅವಳು?
ಹಿಮ, ಹಿತ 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 ಹಿತ.
ನೀತಾ. ಏ ಎಲ್ರ ಅವಳಿಗೆ ಮಕ್ಕಳು ನಾನು ಹೇಳಿದ್ ಕೇಳ್ದ, ನನ್ನ ಬಾಯಲ್ಲಿ ಹೇಳಿದ್ರೆ ಮುಗೀತು ಅಂತ ಅಲ್ವಾ? ನಾನು ಹೇಳಿದ್ದ
ನೀವೇ ಆಶೀರ್ವಾದ ಮಾಡಿದ್ ಸ್ವಾಮಿ. ಲಾಸ್ಟ್ ಟೈಮ್ ನಿಮ್ ಇವರೇ ಬಂದ್ಬಿಟ್ಟು ನಿಮ್ಮ ಹತ್ರನೇ ಕೇಳ್ತಾವ್ರೆ, ಏನಂತ ಕೇಳಿ ಇಲ್ಲಿ ಸ್ವಾಮಿಗಳಿದ್ರಲ್ಲ ಅವ್ರು ನೋಡ್ಬೇಕು ಅಂತ ಬಂದು ನಿಮ್ ಮುಂದೆನೆ ನಿಂತ್ಕೊಂಡ್ ಕೇಳ. ನಾನು ಹಿಂದೆಯಿಂದ ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಿ ಹಿಂದೆಯಿಂದ ಅವರೇ ಸ್ವಾಮಿಗಳಮ್ಮ ಅವರೇ ಅಂತ.
ಸ್ವಾಮಿ ನಾವು ಟೂರ್ ಹೋಯ್ತೀರ ಅನ್ಸುತ್ತೆ.
ಇವರು ಗುರ್ತಿಡಿದೀರಾ?
ಇರ್ಲಿ, ಪರವಾಗಿಲ್ಲ ತಂಗಿ, ನೀನ್ ಖುಷಿಯಾಗಿದ್ಯಾ? ಹೆಸರು ಕನಕಂದ?
ಅವ್ರಿಗೆ ನಿಂತ್ಕೊಳಕ್ ಆಗಲ್ಲ, ಸ್ವಲ್ಪ ಈ ಕಡೆ ಬನ್ನಿ.
ಹಿಮ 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 ದುರ್ಗಾ, ಹಿಮ ಹಿಮ ದುರ್ಗಾ. ಒಂದು ಇವತ್ತಿನ ಊಟದ ವ್ಯವಸ್ಥೆ ಇವ್ರದೇನೆ. ಇದು ಇದೇನ್ ಪಾಪ ಹಿತ, ಇವಳು ನನಗೆ ಕೊಡ್ತೀಯಾ? ಫಸ್ಟ್ನೇ ಪಾಪ ಅವ್ರಿಗೆ, ಎರಡನೇ ಪಾಪ ನನಗೆ.
ಇನ್ನಮ್ಮ ಇನ್ನಮ್ಮ ಪಕ್ಕನ
ಹಿತ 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 ದುರ್ಗಾ.
ಸೀತಾ
ದೇವರು ಹೆಚ್ಚಿನ ಆಯಾಸಾರ ಕೊಡ್ಲಿ ಪಾಪ ನಿಮಗೆ. ಮತ್ತೆ ಇವತ್ತು ಊಟದ ವ್ಯವಸ್ಥೆ ಮಾಡಿಸಿರ್ತಾರೆ, ಒಂದ್ಸರಿ ಕೈ ಎಲ್ಲ ಹಿಂಗೆ ಅಂದ್ಬಿಡಿ ಆಯ್ತಾ? ಇದು ತಂಗಿ, ಅಣ್ಣ ಮನೆಗೆ ಬರಕ್ಕೆ ಬರಬೇಡ, ಗಂಡನ ಕೇಸಾಕ ಆಸ್ತಿ ಬರ್ಸಂಬ. ಇರ್ಕೋ ಮಗಳೇ ನೀನು ಕಂದ, ಹುಷಾರು, ನೀನು ಸ್ವಲ್ಪ ಪ್ರಸಾದ ತಿನ್ನೋ ಮಗಳೇ, ಆಮೇಲೆ ಮಾತಾಡ್ತೀನಿ ಬಂದು ಒಳಗೆ ಬಂದು. ಇವ್ರ್ಯಾರು?
ಶಾಂತಕ್ಕ
ಇವ್ರ್ಯಾರು?
ಅವ್ರು ನಮ್ಮ ಅಕ್ಕ, ನಮ್ಮ ಅಕ್ಕ ಅಲ್ಲಿ.
ನಿಮ್ಮಕ್ಕ ನಿಮ್ಮಕ್ಕ. ಏ ನಿಮ್ ಕಾಂದನಕ್ಕೆಲ್ಲ ಕೊಡಕ್ಕಾಗಲ್ಲ.
ಹಾ, ಒಬ್ರು ಕೊಡಿ ಸ್ವಾಮಿ, ಯಾರು ನಿಮ್ಗೆ ಇಷ್ಟ ಆದವ್ರು ಕೊಡು ಸ್ವಾಮಿ.
ಇನ್ಯಾರಮ್ಮ? ಅವು ನೀವೇನಾಗಬೇಕು?
ಅಕ್ಕನೇ.
ಕೊಳಕ ಕೊಳಕ ಅಕ್ಕ ತಗೋ ನಿಂಗೆ, ನಿನಗಲ್ಲ ಕಣಕ್ಕ, ನೀನು ಅಕ್ಕನೇ.
ಹ್ಞೂ,
ಏನು ಸಂಸಾರ ಎಲ್ಲ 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 ಕಣ್ಕೊಂಡಿದ್ಯಾ? ನಂತಮ್ಮ ಇನ್ನೊಮ್ಮೆ ತಗೋ ಇಟ್ಕೊ, ಅವ್ರಿಗೊಂದು ಕೊಡ್ತೀನಿ ಅಂತಕ, ಕೊಡ್ತೀನಕ್ಕ ನಿಂಗೊಂದ. ಪಾಪ ಅವ್ರಿಗೊಂದು ಕೊಟ್ಬಿಡು, ಕೊಡ್ತೀನಕ್ಕ ನಿಂಗೆ ಕೊಡ್ತೀನಂತೆ. ಪಾಪ ಗಾಳಿ ಗಾಳಿ ಕೊಂಡ ಮಗಳೇ, ಕಂದ ಗಾಳಿ ಗಾಳಿಗೆ ಹೋಗೋ ಅವ್ವ, ಗಾಳಿ ಗಾಳಿ ಹೋರಿ.
they ಅದ ಆ ಪಕ್ಕ ಗಾಳಿ.